ನಮಸ್ಕಾರ, ಎಲ್ಲಾರು ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವಾಗ ಆಲೂಗೆಡ್ಡೆ ಪಲ್ಯ ಮಾಡಿ ದೋಸೆ ಮಾಡೋಣ ಅಂತ ಅನ್ಕೊಂಡು ಮಾಡ್ತಾ ಇದೀನಿ. ಮನೆಯವ್ರಿಗೆ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಎದೇ ಹಾಗಲಕಾಯಿ ಇತ್ತು, ಅದನ್ನ ಎತ್ತಿಟ್ಕೊಂಡಿದೀನಿ. ಹ್ಮ್ ತೊಳೆದ್ಬಿಟ್ಟು ಮಧ್ಯಾಹ್ನಕ್ಕೆ ನುಗ್ಗೆಕಾಯಿ ಸಾಂಬಾರು, ಅಮ್ಮನ ಮನೆಯಿಂದ ತಂದಲ್ಲ ನುಗ್ಗೆಕಾಯಿ, ಅದೇನೆ ನುಗ್ಗೆಕಾಯಿ ಸಾಂಬಾರ್ ಮಾಡೋಣ ಅಂತ ಇಲ್ಲೇ ಇಟ್ಕೊಂಡಿದೀನಿ. ಪ್ಲೇಟ್ ಆದ್ರೆ ಬಜ್ಜಿ ಮಾಡು ಅಂತ ಇಲ್ಲಿ ಇಟ್ಟಿದೀನಿ. ಇವಾಗ ಒಂದ್ ಟಿಪ್ಸ್ ಹೇಳ್ಕೊಡ್ತೀನಿ. ಈ ಚಳಿನಲ್ಲಿ ದೋಸೆ ಹಿಟ್ಟು ಇದಾಗಲ್ಲ, ಫರ್ಮೆಂಟ್ ಆಗಲ್ಲ ಅಲ್ವಾ? ಅಂತ ಟೈಮಲ್ಲಿ ಏನ್ ಮಾಡ್ಬೋದು ಅಂದ್ರೆ, ನೋಡಿ ಹೆಂಗೆ ಫರ್ಮೆಂಟೇಶನ್ ಆಗಿದೆ ಅಂತ ತೋರಿಸ್ತಾ ಇದ್ದೇನೆ ನಿಮ್ಗೆ. ಏನು ಮಾಡಿಲ್ಲ, ಇದು ಯಾರು ಹೇಳ್ಕೊಟ್ಟಿದ್ದು, ಎಲ್ ನೋಡ್ ಕಲ್ತ್ಕೊಂಡೆ ಅಂತ ಗೊತ್ತಿಲ್ಲ. ನಾವು ರುಬ್ಬ ರುಬ್ಬಿದ ನಂತರ ಒಂದು ಲೋಟ ಒಂದು ಲೋಟನ ಇದ್ರೊಳಗಡೆ ಹಾಕೋದು. ಒಂದ್ ಲೋಟನ ಹಾಕಿದ್ರೆ ನೀಟಾಗಿ ಆ ಏನಂತಾರೆ, ಹಿಟ್ಟು ಹುಳಿ ಬರುತ್ತೆ ಅಂತಾರಲ್ಲ, ಅದೇ ಆಗೋದು, ಚೆನ್ನಾಗಾಗುತ್ತೆ. ಚಳಿನಲ್ಲಿ ಕೆಲವೊಂದ್ಸರಿ ನಾವ್ ಹೆಂಗ್ ರುಬ್ಬಿರ್ತೀವಿ ಹಂಗೆ ಇರುತ್ತೆ. ನೋಡಿ ಬೇಕಂದ್ರೆ ಎಷ್ಟ್ ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ತೋರಿಸ್ತೀನಿ. ಒಂದ್ ಲೋಟ ಹಾಕಿರೋದಿಲ್ಲಿ, ಒಂದು ಲೋಟನ ಸುಮ್ನೆ ಈ ತರ ಹಾಕ್ಬಿಡೋದು ರ್ಯಾಂಡಮ್ ಆಗಿ ಅಷ್ಟೇನೆ. ನೀಟಾಗಿ ಫರ್ಮೆಂಟೇಶನ್ ಆಗುತ್ತೆ ಹಿಟ್ಟು. ಆಮೇಲೆ ಈ ಲೋಟನ ತೆಗೆದ್ಬಿಟ್ಟು ದೋಸೆನ ಹಾಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಾನು ಈ ಚಳಿಗಾಲದಲ್ಲಿ ಹಂಗೇನೆ ಮಾಡೋದು, ಇಲ್ಲಾಂದ್ರೆ ಹೆಂಗ್ ರುಬ್ಬಿರ್ತೀವಿ ಹಂಗೆ ಇರುತ್ತೆ. ಹಂಗಾಗಿ ಹಿಂಗ್ ಮಾಡ್ತೀನಿ, ಅದಕ್ಕೆ ನಿಮ್ಗೂ ತಿಳಿಸೋಣ ಅನಿಸ್ತು. ಇವಾಗ ಆಲೂಗೆಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿ ಮನೆಯವ್ರಿಗೆ ಹಾಗಲಕಾಯಿ ಗೊಜ್ಜು ಮಾಡ್ತೀನಿ. ಇವತ್ತಿನ ದಿನ ಹೆಂಗೋಗುತ್ತೆ ಅಂತ ಅನ್ಬಿಟ್ಟು ನಿಮ್ಗೆ ಶೇರ್ ಮಾಡ್ತೀನಿ. ನಿಮ್ಮನ್ನ ತುಂಬ ನಾವೆಲ್ಲರೂ ಮಿಸ್ ಮಾಡ್ಕೋತಿದ್ವಿ ಅಂತ ಕಮೆಂಟ್ ಹಾಕಿದ್ರ, thank you so much ನಿಮ್ಗೆ. ಬನ್ನಿ, ಈ ಟಿಪ್ಸ್ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡೋದನ್ನ ಮರಿಬೇಡಿ.
ನಮ್ಮನೇಲಿ ಎಲ್ಲರೂ ಒಂದು ಪರ್ಫೆಕ್ಟ್ ಆಗಿ ಕೆಲಸನ ಮಾಡ್ತಾರೆ ಅಂತಂದ್ರೆ ಅದೇನಪ್ಪಾ ಅಂದ್ರೆ ದೋಸೆ ಹಾಕೋದು. ಏಕೆಂದ್ರೆ ಮಕ್ಕಳು ಮಾಡ್ತಾರೆ, ಮನೆಯವರು ಮಾಡ್ತಾರೆ, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ತೆಳ್ಳಗೆ ದೋಸೆನ ಹಾಕೋದನ್ನ ಕಲ್ತಿದ್ದಾರೆ. ಹಂಗಾಗಿ ನಾನು ಪಲ್ಯಗಳೆಲ್ಲ ಮಾಡಿ ಹಣ್ಣೆಲ್ಲ ಕಟ್ ಮಾಡಿ, ಶಾರ್ಟ್ ಬ್ರೇಕ್ ಅಂತ ಬೇರೆ ಇರುತ್ತೆ, ಹಂಗಾಗಿ ಹಣ್ಣು ಕಟ್ ಮಾಡಿ ಹಾಕೋಣ ಮಕ್ಳಿಗಿಬ್ರಿಗೂ ಅಂತ ಅಂದ್ಬಿಟ್ಟು ಫೈವ್ ಓ ಕ್ಲಾಕ್ವರೆಗೂ ಇರುತ್ತಲ್ವಾ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಹಾಕ್ತಾನೆ ಅಂದ್ರೆ, ಚಿಕ್ಕದ್ರಿಂದನೂ ಅಷ್ಟೇನೆ ದೋಸೆ ಮಾಡೋದನ್ನ ಕಲ್ಸಿದ್ದೀನಿ ಇಬ್ರಿಗೂನು. ಇಡ್ಲಿ, ದೋಸೆ, ಕೆಲವೊಂದು ಚಿಕ್ಕ ಪುಟ್ಟದನ್ನ ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಕಲ್ಸಿದ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ಅವನೇನೆ ಇವತ್ತು ದೋಸೆ ಪೂರ್ತಿ ಹಾಕಿದ್ದ. ನಂತರ ಈ ಮನೆಗೆ ಬಂದ್ಮೇಲೆ ಸ್ವಲ್ಪ ಹೋಗಿದೆ ಇರೋ ಬಟ್ಟೆಗಳು, ಆಮೇಲೆ ಪಾತ್ರೆ ತೊಳೆದ್ಮೇಲೆ ಅದನ್ನೆಲ್ಲ ಸೋರ್ ಹಾಕೋದಕ್ಕೆ ಒಂದು ಇದೆಲ್ಲ ಬೇಕಿತ್ತು. ಹಂಗಾಗಿ ಒಂದು ಮನೆ ಹತ್ರನೇ ಬಂದಿದ್ರು ಅಂತ ಅಂದ್ಬಿಟ್ಟು ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ತರಬೇಕು ಅಂದ್ರೆ ಬಾತ್ರೂಮ್ ಕ್ಲೀನ್ ಕ್ಲೀನ್ ಮಾಡೋದು, ಬ್ರಷ್ಗಳು ಇದೆಲ್ಲಾನು ಕೂಡ ತರಬೇಕು. ಹೋಗೋದಕ್ಕೆ ಟೈಮೇ ಸಿಕ್ಕಿರ್ಲಿಲ್ಲ. ಹಂಗಾಗಿ ಮನೆ ಹತ್ರನೇ ಬಂದಿದ್ರು ಅಂತ ಅಂದ್ಬಿಟ್ಟು ಒಂದು ನಾಲ್ಕನ್ನ ತಗೊಂಡಿದ್ದೀನಿ. ಒಂದು ಆಲ್ರೆಡಿ ಇತ್ತು, ಒಂದು ರೂಮಲ್ಲಿ ಇಟ್ಟಿದ್ದೀನಿ, ಇನ್ನ ಎರಡು ರೂಮಲ್ಲಿ ಇಟ್ಬಿಟ್ರೆ ಅವ್ರ ಪಾಡ್ಗೆ ಅವರು ಯಾವ್ದು ಒಗ್ದಿಲ್ಲ ಬಟ್ಟೆಗಳು ಅದನ್ನೆಲ್ಲ ಒಂದ್ ಕಡೆ ಹಾಕ್ತಾರೆ. ಇಲ್ಲ ಅಂದ್ರೆ ಎಲ್ಲಂದ್ರಲ್ಲಿ ಬಿಸಾಕಿದ್ರೆ ನಂಗೂನು ಸ್ವಲ್ಪ ಆ ಥರ ಅಲ್ಲಿ ಇಲ್ಲಿ ಹಾಕಿದ್ರೆ ಕೋಪ ಜಾಸ್ತಿನೇ ಬಂದ್ಬಿಡುತ್ತೆ. ಹಂಗಾಗಿ ಕೋಪ ಮಾಡ್ಕೊಳ್ಳೋಕ್ಕಿಂತ ಈ ತರ ಇಟ್ಕೋಬೇಕು, ಈ ತರ ಮಾಡ್ಬೇಕು ಅಂತ ಮಕ್ಳಿಗೆ ನಾವ್ ಹೇಳ್ಕೊಟ್ರೆ ಅದನ್ನೇ ಫಾಲೋ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಅಲ್ಲಲ್ಲಿ ಆ್ಯಡ್ ಮಾಡ್ತಾ ಇದನ್ನು ಚಿಕ್ಕ ಪುಟ್ಟದನ್ನ ಇಷ್ಟು ದಿನ ಟೈಮೇ ಸಿಕ್ಕಿರಲಿಲ್ಲ. ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ತೊಳಿಬೇಕು. ನನಗೆ ಯಾವಾಗಲೂ ಒಂದು ಮಾತು ನೆನಪು ಬರುತ್ತೆ, ನಾವು ಜೀವನದಲ್ಲಿ ಎಲ್ಲರಿಗೂ ಒಳ್ಳೆಯವರಾಗೋದಕ್ಕೆ ಆಗೋದು ಇಲ್ಲ, ಎಲ್ಲರೂ ಮೆಚ್ಚೋದಕ್ಕಂತೂ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಯಾಕೆಂದರೆ ಅವ್ರನ್ನ ಮೆಚ್ಚೋದಕ್ಕೆ ಇವ್ರನ್ನ ಮೆಚ್ಚೋದಕ್ಕೆ ಅಂತ ಹೋದರೆ ನಮ್ಮತನ ಅನ್ನೋದನ್ನ ನಾವು ಕಳ್ಕೊಂಡ್ಬಿಡ್ತೀವಿ. ನಮ್ಮನ್ನ ಇಷ್ಟಪಡೋರು ನಾವು ಹೆಂಗಿದ್ರೂ ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ. ನಮ್ಮನ್ನ ನಾವು ಏನೇ ಒಳ್ಳೆತನ ಏನೇ ಒಳ್ಳೇದನ್ನ ಮಾಡ್ತಾ ಇದ್ರು ನಮ್ಮನ್ನ ಇಷ್ಟಪಡದೇ ಇರೋರು ದ್ವೇಷ ಮಾಡ್ತಾನೆ ಇರ್ತಾರೆ. ಹಂಗಾಗಿ ಅವ್ರನ್ನ ಮೆಚ್ಚೋದಕ್ಕೆ ಇವ್ರನ್ನ ಮೆಚ್ಚೋದಕ್ಕೆ ಇರೋದಕ್ಕಿಂತ ನಮ್ಮ ಮೂಲತಃ ಸ್ವಭಾವ ಹೆಂಗಿದೆ ಹಂಗೇನೆ ಇರೋದು ತುಂಬಾನೇ ಒಳ್ಳೇದು. ಯಾಕೆಂದ್ರೆ ನಾವು ನಾವಾಗಿದ್ರೇನೆ ನಮ್ಗೆ ಖುಷಿ ಆಗುತ್ತೆ. ಹಂಗಾಗಿ ಅದರಲ್ಲೂ ನಮಗೆ ಗೊತ್ತಿರುತ್ತಲ್ವ ನಾವು ಏನು ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇಲ್ಲ, ನಮ್ಮ ನಮ್ಮಲ್ಲಿ ಏನು ಸ್ಟ್ರೆಂತು ವೀಕ್ನೆಸ್ಸು ಎಲ್ಲ ನಮಗೆ ಗೊತ್ತಿರುತ್ತೆ. ಹಂಗಾಗಿ ಯಾವಾಗಲೂ ಇದು ನೆನಪಾಗ್ತಾ ಇರುತ್ತೆ ನನಗೆ. ತುಂಬ ಒಳ್ಳೆಯವರಾಗಿರೋದು ತುಂಬಾ ಕಷ್ಟ ಆಗುತ್ತೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಲೇ ನನಗೆ ಗೊತ್ತಾಗಿರಲಿಲ್ಲ. ಓ ಹೌದಲ್ವಾ, ಇವತ್ತು ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ವಾ ಅಂತ ಅಂದ್ಬಿಟ್ಟು ಆಮೇಲೆ ಇದೆಲ್ಲ ನಾನು ಮನೆ ಒರೆಸಿ, ಕಸ ಗುಡಿಸಿ, ಮನೆ ಒರೆಸಿ ಎಲ್ಲ ಆದಮೇಲೆ ನಾನು ಕಿಚನ್ ಬಂದು ಕಿಚನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡೆ. ಈ ಸ್ಟವ್ನ ಮ್ಯಾಟ್ ಫಿನಿಶ್ ಇದು, ಹಂಗಾಗಿ ನೀಟಾಗಿ ಒಂದ್ಸರಿ ಎಷ್ಟು ಸಲ ಒರೆಸಿದ್ರು ನಮಗೆ ಕಿಚನ್ನು ಇದೇ ಅನ್ಸಲ್ಲ ಬಿಡಿ. ಹೆಣ್ಮಕ್ಳು ಮಾಡ್ತಾನೆ ಇರ್ತೀವಿ, ಅಡುಗೆ ಅದು ಇದು ಆಗ್ತಾನೆ ಇರುತ್ತೆ, ಮತ್ತೆ ಗಲೀಜಾಗ್ತಾ ಇರುತ್ತೆ, ಮತ್ತೆ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಹಂಗಾಗಿ ಇವಾಗ ನಿಧಾನಕ್ಕೆ ಅದನ್ನೆಲ್ಲ ಒಳಗಡೆಯಿಂದ ಫಸ್ಟ್ ಫಸ್ಟೇ ನಾವು ಇದು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತಂದರೆ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಎಲ್ಲನೂ ಕೂಡ ನೀಟಾಗಿ ಒಂದು ಬ್ರಷ್ ಬೇರೆ ತರಬೇಕು. ಒಳಗಡೆ ಎಲ್ಲ ನೀಟಾಗಿ ಉಜ್ಜಿ ಅದು ಒರೆಸ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅದ್ರ ನಡುವೆ ನಾನೇನು ಮಾಡ್ತೀನಿ, ಈ ಥರ ಬೇಜಾರಾಗಿ ಕೆಲಸ ಮಾಡಬೇಕಾದ್ರೆ ಬೋರಿಂಗ್ ಕೆಲಸ ಅನ್ನಿಸ್ದಾಗ ನಾನು ಸಾಂಗ್ನ ಪ್ಲೇ ಮಾಡ್ತಾ ಇರ್ತೀನಿ. ಒಂದು ಕಡೆ ಸಾಂಗ್ಸ್ ಓಡ್ತಾ ಇರುತ್ತೆ, ಅವಾಗ ಎಷ್ಟು ಕೆಲಸ ಬೇಕಾದರೂ ಮಾಡ್ಕೋಬೋದು. ತುಪ್ಪ ಎಲ್ಲ ಇದಾಯಿತು, ಹಂಗಾಗಿ ಅದನ್ನು ಕೂಡ ಕಾಯಿಸಿ ಒಂದು ಬೌಲ್ಗೆ, ಚಿಕ್ಕ ಬೌಲ್ಗೆ ಹಾಕ್ಬಿಟ್ರೆ ಆ ದೊಡ್ಡದು ಪಾತ್ರೆನ ತೊಳ್ಕೊಳಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಥರ ಚಿಕ್ಕ ಪುಟ್ಟದ ಕೆಲಸಗಳು ಸಂಜೆನೂ ಅಷ್ಟೇ, ಮಾರ್ನಿಂಗು ಅಷ್ಟೇ. ನಂಗೆ ಯಾವಾಗೆಲ್ಲ ಬೇಜಾರಾಯಿತು ಅವಾಗ ಸಾಂಗ್ಸ್ನ ಕೇಳೋದು ಅಂದರೆ ನಂಗೆ ಸಖತ್ ಇಷ್ಟ ಆಗುತ್ತೆ. ಸುಮ್ಮನೆ ಪ್ಲೇ ಆಗ್ತಾ ಇದ್ರೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೋದು. ಇದ್ರ ನಡುವೆ ರಶ್ಮಿ ಮಗಂದೇನೋ ಆ್ಯಕ್ಟಿವಿಟೀಸ್ ಇತ್ತಂತೆ, ಹಂಗಾಗಿ ಅವರು ಕೂಡ ಬಂದಿದ್ರು. ಬಂದ್ಬಿಟ್ಟು ಸ್ವಲ್ಪ ದೋಸೆ ಎಲ್ಲ ಮಾಡಿದ್ದೀನಿ ತಿನ್ನೆ ಅಂತ ಹೇಳಿದ್ರೆ ಅವ್ರು ತಿನ್ನಲಿಲ್ಲ. ನನಗೆ ಸ್ವಲ್ಪ ಸ್ಲ್ಯಾಬ್ ಎಲ್ಲ ಕ್ಲೀನಾಗಿದ್ರೆ ಇಷ್ಟ ಆಗುತ್ತೆ. ಹಂಗಾಗಿ ಇನ್ನೊಂದು ಕಡೆ ನಾನು ಅಡುಗೆ ಮಾಡಿರೋದನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಆಮೇಲೆ ಇದನ್ನು ಕ್ಲೀನ್ ಮಾಡ್ತಾ ಇದೀವಿ. ಇನ್ನು ನಾವು ಸಿಲಿಂಡ್ರನ್ನ ಫಿಟ್ ಮಾಡಿಸಿ ಎಲ್ಲ ಕೆಳಗಡೆ ಫಿಟ್ ಮಾಡಿಸ್ಬೇಕು. ಆವಾಗ ಈ ಈ ಜಾಗ ಎಲ್ಲ ಖಾಲಿ ಆಗುತ್ತಲ್ಲ, ಆವಾಗ ಇನ್ನು ಸ್ಪೇಸು ಜಾಸ್ತಿ ಉಳ್ದಂಗೆ ಅನ್ಸುತ್ತೆ. ಅಮ್ಮನ ಮನೆಯಿಂದ ನುಗ್ಗೆಕಾಯಿ ತಂದಿದ್ದೆ, ಅದನ್ನು ಕೂಡ ಸಾಂಬಾರು ಮಾಡಿಬಿಡ್ತೀನಿ ಹಿಂದೆನೆ. ಪಾ ಮೊದಲು ಪಾತ್ರೆ ಎಲ್ಲ ತೊಳೆದು ಆನಂತರ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಬೇಗನೆ ಇದೆಲ್ಲ ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ಆಫೀಸ್ ಕೆಲಸ ಅಂತೂ ನಾನು ಹದಿನೈದು ದಿನ ಒಂದು ತಿಂಗಳಾಗಿದೆ ಆ ಕೆಲಸದ ಬಗ್ಗೆ ಗಮನನೇ ಕೊಟ್ಟಿಲ್ಲ. ಹಂಗಾಗಿ ಅದು ಸ್ವಲ್ಪ ಪೆಂಡಿಂಗ್ ಇತ್ತು, ಅದನ್ನು ಕೂಡ ಮಾಡ್ಕೋಬೇಕು. ನಮ್ಮ ಕರ್ಲು ಕೂಡ ಅಲ್ಲೇ ಬಿಟ್ಟಿದ್ದೀವಿ. ಇವಾಗ ರಶ್ಮಿ ಮಕ್ಕಳು ಬಂದಿದ್ರು, ಅವರಂತೂ ಅವ್ರ ಅಮ್ಮನ ಒಂದು ನಿಮಿಷನೂ ಸುಮ್ಮನೆ ಬಿಡಲ್ಲ. ಹಂಗಾಗಿ ಒಂದು ಹತ್ತು ನಿಮಿಷನೂ ಇರಲಿಲ್ಲ, ಬರ್ತೀನಕ್ಕ ಅಂತ ಅಂದ್ಬಿಟ್ಟು ಹೊರಟ್ಬಿಟ್ಲು. Thank you.